ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಕಲಿಬೇಕು ಅನ್ನೋರು ನಂದು 31st ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಇವತ್ತಿಂದು <laughs> ನಿಮಗೆ ಚಾರ್ಟ್ ನೋಡಿದ್ರು ಡಿಫ್ರೆಂಟಾಗಿ ಕಾಣಿಸ್ತಿದೆ. ಆ್ಯಂಡ್ ಇವತ್ತಿನ ಲಾಸ್ ಕೂಡ ಅಷ್ಟೇ. ನಾನು ಟೋಟಲ್ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನಿಮಗೆ ನೋಡ್ಕೊಬನ್ನಿ, ಆಮೇಲೆ ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ಸೊ ಲಾಸ್ ಕವರ್ ಮಾಡೋದೇನು ಬಿಗ್ ಫ್ಯಾಕ್ಟರ್ ಆಗಿರಲ್ಲ, but I miss the one trade ನಾನು ಹೊರಗಡೆ ಇದ್ದ ಕಾರಣ ಮಿಸ್ ಆಯಿತು. That's okay. ಅದಾದಮೇಲೆ ಮತ್ತೆ ನಾನು ಟ್ರೇಡ್ ಮಾಡಲಿಕ್ಕೆ ಹೋಗಿಲ್ಲ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳಿದ್ರೆ ಆಲ್ಮೋಸ್ಟ್ ಅಕ್ಸೆಪ್ಟಬಲ್ ಲಾಸ್ ನನಗೆ, ಇದೇನು ಬಿಗ್ ಲಾಸ್ ಅನ್ಸೋದಿಲ್ಲ ನನಗೆ. I am happy with it. Just closing the portal, no more trades today. So ಮತ್ತೆ ಟ್ರೇಡ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು, ಅದಕ್ಕೆ ಪೋರ್ಟಲ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದು ನಿಮಗೆ ಪ್ರಾಫಿಟ್ ಆರ್ ಲಾಸು ಮತ್ತು ಲೈಕ್ ಕಾನ್ಸೆಪ್ಟು ಏನಿದೆ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಸ್ಟೂಡೆಂಟ್ಸ್ಗೆ ನಾನು ಆ್ಯಕ್ಚುಲಾಗಿ ಈ ಚಾರ್ಟ್ ಇವತ್ತು ಏನು ನೋಡ್ತೀರಾ, it is like a different chart. ಈ ವೀಕಿಂದ ಸೇಮ್ ಇದನ್ನೇ ಇಂಡಿಕೇಟ್ರನ್ನು ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಟ್ರೇಡಿಂಗ್ ಅಲ್ಲಿ. ಸೊ ಇದೇ ಇಂಡಿಕೇಟರ್ ಪ್ರಕಾರನೇ ಕಲಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಸಮ್ ಮೋರ್ ಈಸಿ ಆಗುತ್ತೆ ಮಾರ್ಕೆಟು. ಸೊ <coughs> ಸಮ್ ಮೋರ್ ಈಸಿ ಆಗೋದ್ರಿಂದ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಕೂಡ ಈಸಿ ಇರುತ್ತೆ ಅನ್ನೋದು my knowledge, my concept. Because ನೀವೇನಂದರೆ 1 ಮಿನಿಟಲ್ಲಿ 5 ಮಿನಿಟ್ಸಲ್ಲಿ ಟ್ರೇಡ್ನ ನೋಡ್ತಾ ಇದ್ದರೆ ನಿಮಗೇನಾಗುತ್ತೆ, ಇಲ್ಲಿ ಏನು ಕ್ಯಾಂಡಲ್ಸ್ ಆಗ್ತಿದ್ದಾವೆ ಇಷ್ಟು ಮಾತ್ರ ನಿಮ್ಮ ಕಣ್ಣಿಗೆ ಕಾಣ್ತಿರುತ್ತೆ ಅಲ್ವಾ. So actually big time ಫ್ರೇಮಲ್ಲಿ market ಏನು ಮೂವ್ ಮಾಡ್ತಿದೆ, ಏನು ಮಾಡ್ತಿದೆ ಅನ್ನೋ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಅದೇ ರೀಸನ್ಗೆ ನಾನು ಕೂಡ ಇದೇ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡೆ ಟ್ರೇಡ್ನ ಕಲಿಸ್ಬೇಕು ಅನ್ನೋದೇ ನನ್ನ ಭಾವನೆ. ಸೊ ಅದೇ ರೀಸನ್ನು. ಸೊ ಆ್ಯಕ್ಚುಲಾಗಿ ನಾನು ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟು ಚಾರ್ಟ್ ರಿಪೀಟ್ ಆಗೋದಿಲ್ಲ, ನಿನ್ನೆ ಥರ ಅಂತೂ ಶಾರ್ಪ್ ಸೆಲ್ಲಿಂಗ್ ಬರೋದಿಲ್ಲ. ಓನ್ಲಿ ಮಾರ್ಕೆಟ್ ಏನಾದರೂ gap up or flattish open ಆದರೆ ಡೇ ಹೈನ ಬ್ರೇಕ್ಔಟಿಗೆ ವೆಯ್ಟ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ವೆರಿ ಈಸಿಯಾಗಿ ಸಿಗುತ್ತೆ ಅಂತ. ಸೊ ನಾನು ಆ್ಯಕ್ಚುಲಿ ಇವತ್ತೇನು ಅಂದ್ಕೊಂಡಿದ್ದೆ, ನಾನು ಬೆಳಗ್ಗೆ ನನ್ನ ಲಾಸ್ ಎಲ್ಲಾಯಿತು ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಎಕ್ಸಾಕ್ಟಾಗಿ ಈ ಲೆವೆಲ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಮಾರ್ಕೆಟ್ ಏನಾದರೂ ಈ ಲೆವೆಲಿಗೆ ಬಂದರೆ ಯಾಕೆ ಈ ಲೆವೆಲ್ಲು, ಇಲ್ಲಿ ನೋಡಿ ನಿನ್ನೆ ಲಾಸ್ಟ್ ಲೈಕ್ ನಿಮಗೆ ಆಲ್ಮೋಸ್ಟ್ ಒಂದು ಗಂಟೆಯಲ್ಲಿ ವೆರಿ ಫಾಸ್ಟ್ ಅಪ್ ಮೂವ್ ಬಂದಿದೆ ಮಾರ್ಕೆಟಲ್ಲಿ, ತುಂಬ ಶಾರ್ಪ್ ಅಪ್ ಮೂವ್ ಬಂದಿದೆ. ಸೊ ನಮಗೆ ಮಾರ್ಕೆಟಲ್ಲಿ ಇವಾಗ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಲಾಜಿಕ್ ಏನು, ಸಪೋಸ್ ಮಾರ್ಕೆಟ್ ಏನಾದರೂ ನನಗೆ ಇಲ್ಲೋ ಇಲ್ಲ ಇಲ್ಲೋ ಓಪನ್ ಆಗಿದ್ದಿದ್ರೆ very difficult market to move up side, very easy to market move down side. So ಒಂದು ಪುಲ್ ಬ್ಯಾಕ್ ಕೊಟ್ಟು ಡೌನ್ ಸೈಡ್ ಫಾಲ್ ಆಗೋ ಚಾನ್ಸಸ್ ಹೆವಿ ಇತ್ತು. ಸೊ ಮಾರ್ಕೆಟ್ ಏನು ಮಾಡಿದೆ, ಮಾರ್ಕೆಟ್ ಓಪನ್ ಆಗಿರೋದು ಅದರಿಂದ ಮೇಲ್ ಓಪನ್ ಆಗಿದೆ. It means ಮಾರ್ಕೆಟಲ್ಲಿ this was the level, ನಮಗೆ ಶಾರ್ಪ್ ಅಪ್ ಮೂವ್ ಸಿಗುವಂಥ ಲೆವೆಲ್ ಇದು. ಸೊ ಅದೇ ರೀಸನ್ಗೆ ಇಲ್ಲಿ ವೆಯ್ಟ್ ಮಾಡ್ತಿದ್ದೆ. Just believe it or not, just ಒಂದು 10 ಪಾಯಿಂಟಲ್ಲಿ ಮಿಸ್ ಆಗೋಯ್ತು ಆ ಟ್ರೇಡು. That's okay. So ನಾನು ಲಾಸ್ ಆಗಿದ್ದಿಲ್ಲಿ ನಾನು ಅಂದ್ಕೊಂಡೆ ಮಾರ್ಕೆಟ್ ಬ್ರೇಕ್ಔಟ್ ಲೆವೆಲಿಗೆ ಬಂದಿದೆ, if it is breaks day high ತನಕ ಹೋಗೇ ಹೋಗುತ್ತೆ ಸೊ ಅಂತ ನಾನು ಇಲ್ಲಿ ಟ್ರೇಡ್ ತೊಗೊಂಡೆ. ಬಟ್ ವೆರಿ ಶಾರ್ಪ್ ಫಾಲ್ ಬಂದಿದ್ದ, ನಂದು ಒಂದು ಲಾಸ್ ಆಯಿತು. ಓಕೆನಾ. ಸೊ ಲಾಸ್ ಆದಮೇಲೆ ನನಗೆ ಕಾನ್ಫಿಡೆಂಟ್ ಕೂಡ ಇತ್ತು market again back to same ಇಲ್ಲಿಗೆ ಬರುತ್ತೆ ಅಂತ. ಸೊ ಅಗೇನ್ ಈ ಲೆವೆಲಿಗೆ ಬಂದಾಗ ನಾನು ಇಲ್ಲಿ ಟ್ರೇಡ್ ಎತ್ಕೊಂಡಿದ್ದೀನಿ.
ಇಲ್ಲಿಗೆ ಬಂದಾಗ ನನಗೆ ಆಲ್ಮೋಸ್ಟ್ 12-13 ಪಾಯಿಂಟ್ ತನಕ ತೋರಿಸ್ತಿತ್ತು. ಬಟ್ ಏನಂದರೆ ಲಾಸ್ ಕವರ್ ಆಗಲಿ, ಲೆಟ್ಸ್ ನೋಡೋಣ ಅಂದ್ಕೊಂಡೆ. ಮತ್ತೆ ರಿಟರ್ನ್ ಬಂದಾಗ ಮತ್ತೆ ಆಲ್ಮೋಸ್ಟ್ 3-4 ಪಾಯಿಂಟಲ್ಲಿ ಎಕ್ಸಿಟ್ ಆಗಿದ್ದೀನಿ. ಅಗೇನ್ ಬೈ ಮಾಡಿ ಅಗೇನ್ 3-4 ಪಾಯಿಂಟಲ್ಲಿ ಎಕ್ಸಿಟ್ ಆಗಿದ್ದೀನಿ. ಸೊ ನಾನು ಏನಾದರೂ ಸಮ್ ಎಮರ್ಜೆನ್ಸಿ ವರ್ಕ್ ಹೊರಗಡೆ ಹೋಗಿರಲ್ಲ ಅಂದರೆ ಈ ಕ್ಯಾಂಡಲಲ್ಲಿ ನಂದು ಕಂಪ್ಲೀಟ್ ಲಾಸ್ ಕವರ್ ಆಗಿ ಪ್ರಾಫಿಟ್ ಬಂದಿರೋದು. Because ಸ್ಟೂಡೆಂಟ್ಸ್ಗೂ ಹೇಳಿದೆ ಇದನ್ನು ಮೇಲಕ್ಕೆ ಹೋದರೆ ಕಂಪ್ಲೀಟಾಗಿ ಅಪ್ಸೈಡ್ ಮೂವ್ ಆಗುತ್ತೆ ಅಂತ. ಯಾಕೆ ಇಲ್ಲಿ ನೋಡಿ ನಿಮಗೆ ಬಿಗರ್ ಟೈಮ್ ಫ್ರೇಮಲ್ಲಿ ಮಾರ್ಕೆಟಲ್ಲಿ this was like a kind of trend line, ಓಕೆನಾ? ಸೊ ಟ್ರೆಂಡ್ ಲೈನ್ ಥರ ಇದೆ ಇಲ್ಲಿ. ಸೊ ಮಾರ್ಕೆಟ್ ಇದರಿಂದ ಮೇಲಕ್ಕೆ ಹೋದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಸಪೋರ್ಟ್ ಇರೋದು ಈ ಲೆವೆಲ್, ಅದನ್ನು ಬಿಟ್ಟರೆ ನೆಕ್ಸ್ಟು ರೆಸಿಸ್ಟೆನ್ಸ್ ಇರೋದು ಈ ಲೆವೆಲ್. ಸೊ ಮಾರ್ಕೆಟ್ ಎರಡು ಲೆವೆಲಿಂದಲೇ ಬೌನ್ಸ್ ಆಗುತ್ತೆ ಅಂತ. ಈಗ ನಿಮಗೆ ಎಕ್ಸಾಕ್ಟಾಗಿ ಮಾರ್ಕೆಟ್ ಎಲ್ಲಿಂದ ಬೌನ್ಸ್ ಆಗಿದೆ? ಸೊ ನೀವು ಹೇಳೋದಾದರೆ ಎಕ್ಸಾಕ್ಟಾಗಿ ರಿಟ್ರೇಸ್ಮೆಂಟ್ ಬೌನ್ಸ್ ಎಲ್ಲಿಂದ ಸಿಕ್ಕಿದೆ? ವೆರಿ ಈಸಿ ನೋಡಿ ಇಲ್ಲಿ ನಿಮ್ಗೆ ಆ್ಯಕ್ಚುಲಿಗೆ ನೀವು ಅದೇ 5 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ಅದು ಇದರಲ್ಲಿ ಸಿಗೋದಿಲ್ಲ. ಎಕ್ಸಾಕ್ಟಾಗಿ ನಮ್ಮದೊಂದು ಲೆವೆಲ್ ಕೂಡ ಇದೆ ಇಲ್ಲಿ, ಈ level last bouncing level. So ಎರಡು ಲೆವೆಲ್ ಕೂಡ ಇಲ್ಲೇ ಇದ್ದಾವೆ. ಸೊ ಹಾಗಾಗಿ ಮಾರ್ಕೆಟ್ ಬೌನ್ಸ್ ಆದರೆ ಇಲ್ಲಿಂದಲೇ ರಿಟ್ರೇಸ್ಮೆಂಟ್ ಬೌನ್ಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ನಾನು ಏನಕ್ಕೆ ಇವತ್ತು ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಿಲ್ಲ ಅಂದರೆ ಆಲ್ರೆಡಿ ನಾನು 3 ಟ್ರೇಡ್ ಮಾಡಿದ್ದೀನಿ. ಸೊ ನನಗೆ 3 ಟ್ರೇಡ್ ಆಗಿದೆ. It is a over trading day ನನಗೆ, because ನಾನು 2 ಟ್ರೇಡಲ್ಲಿ ಮ್ಯಾಕ್ಸಿಮಮ್ ಮುಗ್ಸೋಕೆ ನೋಡ್ತೀನಿ. ಮಾರ್ಕೆಟಲ್ಲಿ 3 ಟ್ರೇಡ್ ಮಾಡಿದ್ದೀನಿ ಅಂದಾಗ ಲೈಕ್ ಮಾರ್ಕೆಟಲ್ಲಿ it's like over trading ಆಗ್ತಿದೆ, ಚಲೋ ಬೇಡ, let's close it for the day ಅಂತ. ಸೊ ನಾನೇನು ಮಾಡಿದೆ, ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ, let's wind up ಅಂತ ಅಲ್ಲಿಗೆ ಎಂಡ್ ಮಾಡಿದ್ದೀನಿ. ಅದೇ ನಾನು ಈಗ ಲೈಕ್ ನಿಮಗೆ ಇವಾಗ ತೋರಿಸಿದ್ನಲ್ಲ, ಈ ಸಪೋರ್ಟಲ್ಲಿ ಟ್ರೇಡ್ ಮಾಡಿದರೆ I could have covered. ಈ ಸಪೋರ್ಟಲ್ಲಿ ಟ್ರೇಡ್ ಮಾಡಿದ್ರು, ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದ್ರು I could have covered. But ಇಲ್ಲ ಅಂತ ಹೇಳ್ತಿಲ್ಲ, ನನಗೆ ಕವರ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನನಗೇನಂದರೆ ದಿನದ ಸ್ಟ್ರೆಸ್ ಆಗಬಾರ್ದು, 2ರಿಂದ 3 ಟ್ರೇಡಲ್ಲಿ ನಿಲ್ಲಿಸಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ಟು, ಅದಕ್ಕೋಸ್ಕರ. ಸೊ ನೀವೀಗ ನೋಡೋದಾದ್ರೆ ಬಿಗರ್ ಟೈಮ್ ಫ್ರೇಮಲ್ಲಿ ಕಂಟಿನ್ಯೂಸ್ ಆಗಿ ಮಾರ್ಕೆಟು ಒಂದು ಬೆಳಗ್ಗೆನೇ ಇದ್ದಿದ್ದು ರೆಸಿಸ್ಟೆನ್ಸ್, ಇದು ರೆಸಿಸ್ಟೆನ್ಸ್ ಅನ್ನೋದಕ್ಕಿಂತ ಒಂದು ರೆಸಿಸ್ಟೆನ್ಸ್ನ ಎಷ್ಟು ಸಲ ಟೆಸ್ಟ್ ಮಾಡಿ ಹೋಗಿದೆ ನೋಡಿ. ನಿನ್ನೆ ಇಲ್ಲಿಂದ ಇದೊಂದು ರೆಸಿಸ್ಟೆನ್ಸ್ ಲೆವೆಲು. ಸೊ ನಿನ್ನೆ ನಾನು ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದ್ದು ಅದೇ ರೀಸನು, ಆಲ್ಮೋಸ್ಟ್ ರೆಸಿಸ್ಟೆನ್ಸ್ನ 4-5 ಸಲ ಇಲ್ಲಿ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಮಾರ್ಕೆಟ್ ಮೇಲೆ ಓಪನ್ ಆಗಿದೆ. ಸೊ ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡ್ಬೋದು ಅಂತ ಈಸಿ ಟ್ರೇಡು. ಅಗೇನ್ ರಿಜೆಕ್ಷನ್ ಎಲ್ಲಿಂದ ಬಂತು ನಿನ್ನೆ? ಸೇಮ್ ನಿಮಗೆ ಶಾರ್ಪ್ ಫಾಲ್ ಬಂದಾಗ ಇದರಿಂದ ಕೆಳಗಡೆಗೆ ಬಂತು ಅಂದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಡೌನ್ ಸೈಡ್ ಹೋಗುತ್ತೆ ಅನ್ನೋದು ಗೊತ್ತಿತ್ತು. ಸೊ ಡೌನ್ ಸೈಡ್ ಕೂಡ ಟ್ರೇಡ್ ಇತ್ತು. ಅಗೇನ್ ರಿಟ್ರೇಸ್ಮೆಂಟಲ್ಲಿ ಡೆಫಿನೆಟಾಗಿ ಇಲ್ಲಿ ತನಕ ಹೋಗೋದಿಲ್ಲ, this was the resistance zone, ಇಲ್ಲಿಂದಲೇ ಕೆಳಗಡೆ ಬಂತು. ಸೊ ಇವತ್ತೇನು ಮಾಡಿದೆ, ಅಗೇನ್ ಅದೇ ರೆಸಿಸ್ಟೆನ್ಸ್ ಝೋನಿಂದ ಮೇಲ್ ಓಪನ್ ಆಗಿದೆ ಮಾರ್ಕೆಟು. ಸೊ ರೆಸಿಸ್ಟೆನ್ಸ್ ಝೋನಿಂದ ಮೇಲ್ ಓಪನ್ ಆಗಿರೋದ್ರಿಂದ market is bullish. So bullish ಅನ್ನೋದು ಕಣ್ಮುಂದೆ ಕಾಣಿಸ್ತಿತ್ತು, ಮಾರ್ಕೆಟ್ ಬುಲಿಶ್ ಕೂಡ ಇತ್ತು. ಎಕ್ಸಾಕ್ಟಾಗಿ ಅಲ್ಲಿ ಯಾರಾದರೂ ಇವಾಗ ಟ್ರೇಡ್ ಮಾಡಿದರೆ ವೆರಿ ಈಸಿ ಟ್ರೇಡು ಅಲ್ವಾ. ಸೊ ಇಲ್ಲಿ ನಾನು ಆ್ಯಕ್ಚುಲಿ ಬೆಳಿಗ್ಗೆ ನಾನು ಮಾಡಿದ ಮಿಸ್ಟೇಕ್ಸ್ನು ಕೂಡ ನಿಮಗೆ ಗೈಡ್ ಮಾಡಿದ್ದೀನಿ, ಟ್ರೇಡ್ಸ್ ಎಲ್ಲಿತ್ತು ಅನ್ನೋದು ಕೂಡ ಗೈಡ್ ಮಾಡಿದ್ದೀನಿ. These are the two things. So ಏನಕ್ಕೆ ಅಂದರೆ ಓವರ್ ಟ್ರೇಡಿಂಗ್ ಕೂಡ ಮಾಡಬಾರ್ದು ಅಂತ ಕಲಿಬೇಕು ಅನ್ನೋರು this was the logic. So ಈ ಲಾಜಿಕ್ ನೀವು ಅರ್ಥ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇವಾಗ ನಮಗೆ ಲಾಸ್ಟ್ ಬ್ರೇಕ್ಔಟ್ ಝೋನ್ ಯಾವುದು ಗೊತ್ತಾ? This is the bigger breakout zone. Market ಏನಾದರೂ ಈ ಲೆವೆಲಿಂದ ಮೇಲಕ್ಕೆ ಹೋದರೆ market will go another 50 to 100 points upside.
This was the breakout zone. ಏನಕ್ಕೆ ಲಾಸ್ಟ್ ಪ್ರಾಫಿಟ್ ಬುಕ್ಕಿಂಗ್ ಬಂತು ಮಾರ್ಕೆಟಲ್ಲಿ, ಅಗೇನ್ ಅಪ್ಸೈಡಿಗೆ ತೊಗೊಂಡು ಬಂದರು. ಅಪ್ಸೈಡಿಗೆ ತೊಗೊಂಡು ಬಂದು ಬ್ರೇಕ್ಔಟ್ನ ಟ್ರೈ ಮಾಡಿದರು, ಮಾರ್ಕೆಟ್ ಅಗೇನ್ ಪುಲ್ ಬ್ಯಾಕ್ ಆಗಿದೆ. So again market kind of W pattern ಮಾಡಿಕೊಂಡು ರಿಜೆಕ್ಷನ್ ತೊಗೊಂಡು ಮೇಲೆ ಹೋಗ್ತಿದೆ. ಸೊ ಇವಾಗ ನಮಗೆ ಸೇಮ್ ಥಿಂಗು ಇಷ್ಟು ದೊಡ್ಡದು ನಾವು ನೋಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ, ಹೈಯರ್ ಟೈಮ್ ಫ್ರೇಮ್ ಕ್ಯಾಂಡಲ್ ಹಾಕ್ಕೊಂಡಿದ್ದೀನಿ. ಹೈಯರ್ ಟೈಮ್ ಫ್ರೇಮ್ ಕ್ಯಾಂಡಲ್ ಎಷ್ಟು ನೀಟಾಗಿ ತೋರಿಸ್ತಿದೆ ಮಾರ್ಕೆಟಲ್ಲಿ. This is the picture perfect W pattern breakout. ಕ್ಲಿಯರಾಗಿ ಕಾಣಿಸ್ತಿದೆ ಡಬ್ಲ್ಯೂ ಪ್ಯಾಟರ್ನ್ ಬ್ರೇಕ್ಔಟ್ ಆಗಿದೆ ಅಂದರೆ it means ಇಲ್ಲಿದ್ದ ಸೆಲ್ಲರ್ಗಳೆಲ್ಲರೂ ವ್ಯಾನಿಷ್ ಆಗಿದ್ದಾರೆ. ಸೊ ನಾವು it is an buyer territory market ಅಂತ. ಸೊ ಬಯರ್ ಟೆರಿಟರಿಯಲ್ಲಿ ಇರೋದ್ರಿಂದಲೇ ಮಾರ್ಕೆಟ್ ವಾಲೆಟೈಲ್ ಆದ್ರೂ ಏನಕ್ಕೆ ಬೈಯಿಂಗ್ ಸೈಡ್ ಹೋಗ್ತಿದೆ ಅಂದರೆ market is at buyer territory. So clear ಕಟ್ಟಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಲೋಲಿ ಸ್ಲೋಲಿ ಕಲಿತಾ ಬನ್ನಿ, ನೋ ಪ್ರಾಬ್ಲಮ್. ಸಿ, ನಾನು <coughs> ನನ್ನ ಟಾರ್ಗೆಟು ತಿಂಗಳಲ್ಲಿ 1 ಲಕ್ಷ ದುಡ್ಕೊಂಡ್ರೆ ಸಾಕು ಅಂತ. ಸೊ 1 ಲಕ್ಷ ದುಡ್ಕೊಂಡಿದ್ದೆ ಆಲ್ಮೋಸ್ಟ್ ಈ ಮಂತಲ್ಲಿ ನಾನು ಅಮೌಂಟ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಏನಕ್ಕೆ ಎಕ್ಸ್ಟ್ರಾ ರಿಸ್ಕ್ ತೊಗೊಳ್ಳಿ? ಲಿಮಿಟು, ನಿಮ್ಮ ಸ್ಟಾಪ್ ಲಾಸು, ನಿಮ್ಮ ಕರೇಜ್ ಇದೆ ಅಂದರೆ ನೀವು ಒಂದಲ್ಲ ಒಂದಿನ ಮಾರ್ಕೆಟಲ್ಲಿ ಸಕ್ಸಸ್ ಆಗೋದನ್ನ ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ. ಕಲಿಯೋ ಕಡೆ ಫೋಕಸ್ ಮಾಡಿ. ಸೊ ಇದು ಈ ಇಂಡಿಕೇಟರ್ನ ಟ್ರೇಡಿಂಗ್ ವ್ಯೂಗೆ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಲೈಕು ನೀವು ಓಲ್ಡ್ ಸ್ಟೂಡೆಂಟ್ಸ್ ಏನಿದ್ದಾರೆ ಕಲಿಬೇಕು, ಈ ಇಂಡಿಕೇಟರ್ ಪ್ರಕಾರನೇ ನಾವು ಟ್ರೇಡ್ ಮಾಡೋದನ್ನು ಕಲಿಬೇಕು ಅನ್ನೋರು ನಿಮಗೆ ಆಲ್ಮೋಸ್ಟ್ ಗೊತ್ತಿದೆ. ಮಿನಿಮಲ್ ಫೀಸ್ನ ನಾನು ಚಾರ್ಜ್ ಮಾಡ್ತೀನಿ, ಆ ಚಾರ್ಜ್ನ ನೀವು ಪೇ ಮಾಡಿ ಓಲ್ಡ್ ಸ್ಟೂಡೆಂಟ್ಸ್ ಜಾಯ್ನ್ ಆಗ್ಬೋದು. ಸೊ ನ್ಯೂ ಸ್ಟೂಡೆಂಟ್ಸ್ಗಳಿಗೆ ಆಲ್ಮೋಸ್ಟು ನಿಮಗೇನು ಅಂತ ಗೊತ್ತಿದೆ, because old students data ನನ್ನ ಹತ್ರ ಇರುತ್ತೆ. ಸೊ ನೀವು ಲೈಕ್ ನಿಮ್ಮದು ಡೀಟೇಲ್ಸು, ನೀವು ಪೇ ಮಾಡಿರೋದು ಡೇಟು ಮತ್ತು ಇದನ್ನು ನಾನು ಕಳಿಸ್ಕೊಟ್ರೆ ನಾನು ಅದು ನಿಮಗೆ ಗೈಡ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಓಕೆನಾ? ಸೊ ಹೋಪ್ these things ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು 31ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you all.